ನಗರಸಭೆ ಸದಸ್ಯರಾದಂಥ ಪ್ರಸಾದ್ ಸರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಅದೇ ರೀತಿ ಈ ಒಂದು ಸಭೆಗೆ ಆಗಮಿಸಿರುವ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ
ಅಧ್ಯಕ್ಷ ಶಂಕರಪ್ಪ,
ಶಂಕರಪ್ಪ ಸರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರು ಆಗಮಿಸಿದ್ದಾರೆ, ತಮಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಎಲ್ಲ ಶಿವಯೋಗಿ ಸಿದ್ದರಾಮೇಶ್ವರ ಮುಖಂಡರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಹದಿನೈದು ಒಂದು ಇಪ್ಪತ್ತು ಒಬ್ಬೊಬ್ರು ಹೇಳಿ. ಅಧ್ಯಕ್ಷರೇ ಹೇಳಿ.
ಮೇಡಮ್ ನಮ್ಮ ಇ ಒ ಸಾಹೇಬ್ರಿಗೆ, ನಮ್ಮ ಸಿ ವಿ ಗೋಪಾಲು ಅವ್ರಿಗೆಲ್ಲ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಸಿದ್ದರಾಮೇಶ್ವರ ಜಯಂತಿ ಹದಿನೈದನೇ ತಾರೀಕು ಬಂದಿದೆ. ಪ್ರತಿ ವರ್ಷ ಹದಿನೈದನೇ ತಾರೀಕು. ಈ ನಮಗೆ ಸಂಕ್ರಾಂತಿ ಹಬ್ಬನೂ ಹದಿನೈದನೇ ತಾರೀಕು. ನಾವು ನಾವೇನಾದರೂ ಮಾಡಬೇಕಾದ್ರೆ ಲ್ಯಾಂಡ್ ಪ್ರಾಬ್ಲಮ್ ಮುಳಬಾಗಿಲಲ್ಲೇ ಸ್ವಲ್ಪ ಜಾಸ್ತಿ ಇದೆ. ದಯವಿಟ್ಟು ನಮಗೆ ಒಂದು ನಾವೊಂದು ಡೇಟ್ ಹೇಳ್ತೀವಿ, ಆ ಡೇಟಿಗೆ ನಮಗೆ ಅನುಕೂಲ ಮಾಡಿಕೊಟ್ರೆ ತಮ್ಮಲ್ಲಿ ಬೇಡ್ಕೊಳ್ತೀವಿ.
ಡೇಟ್ ಯಾವಾಗ ಹೇಳ್ತೀರಿ? ಇವತ್ತು ಹೇಳ್ಬಿಡಿ ಡೇಟು.
ನಾವು ಹದಿನೈದನೇ ತಾರೀಕು ಕುತ್ಕೊಂಡು ಮಾತಾಡಿ ಎಲ್ಲ.
ಪೌರ ಕಾರ್ಮಿಕರಾಗಿರ್ಬೋದು, ಪ್ರತಿಯೊಂದು ನಮ್ಮ ಬೋವಿ ಜನಾಂಗ ಎಷ್ಟಿದೆಯೋ ಎಲ್ಲ ಕಷ್ಟಪಟ್ಟು ಜೀವನ ಮಾಡುವಂಥ ಜನ. ನಮಗೆ ಜಯಂತಿ ನೀವು ಎಲ್ಲ ಜಯಂತಿಗಳಿಗಿಂತ ವಿಭಿನ್ನವಾಗಿ ವಿಶೇಷವಾಗಿ ನಮಗೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಇಂದ ನೋಡಬೇಕು. ಕಾರಣ ಇಷ್ಟೇ, ಇವಾಗ ಬಂಡೆ ಹೊಡಿತಾ ಇದ್ದೀವಿ. ಬಂಡೆ ಹೊಡೆದ್ರೆ ನಮ್ಮ ಇವರು ಅಂಬರೀಷ್ ಇದ್ರು, ಮತ್ತು ನಾಗೇಶ್ ಸಾಹೇಬರು ಬಂದರು, ಎಲ್ಲರೂ ಕೂಡ ಕಂಪೆ ಹೊಡೆದ್ರು, ಲೋಡು ಲೋಡುಗಳು ಏನು ಕೆಲಸ ಮಾಡಿಲ್ಲ. ಸ್ಟಾಪ್ ಮಾಡಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿದ ಮೇಲೆ ಮತ್ತೆ ಹೋಗಿ ಅವರೇ ಅವರೇ ಆ ಕಂಪೆಗಳನ್ನ ಸುಟ್ಟು ಹಾಕ್ಬಿಟ್ರೆ ನಮ್ಮ ಗತಿ ಏನು ಅಂತ ವಿಚಾರಣೆ ಅಂತೇಳಿ ನಿಮ್ಮ ಇವರು ರೆಗ್ಯುಲರ್ ಫಾರೆಸ್ಟ್ ಅವರು ಮಾಡಿದ್ರೆ ಇದು ನ್ಯಾಯನಾ, ಇದು ಸ್ವತಂತ್ರನಾ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸರ್. ದಯವಿಟ್ಟು
ನಾಯಕರಾದಂಥ ಸನ್ಮಾನ್ಯ ಸಭೆಯನ್ನು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸನ್ಮಾನ್ಯ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ ತಾಲೂಕು ದಂಡಾಧಿಕಾರಿಗಳು, ಈ ತಾಲೂಕು ಸಂಸದೀಯವಾದಂಥ ರಮೇಶ್ ಅವರೇ, ರಘುಪತಿ ರೆಡ್ಡಿ ಅವರೇ, ಕಾರ್ಯದರ್ಶಿಗಳು, ಬಂದಿರತಕ್ಕಂಥ ಅಧಿಕಾರಿ ಮಿತ್ರರು ಮತ್ತೆ ಎಲ್ಲ ಬಂದಿರತಕ್ಕಂಥ ಎಲ್ಲ ಯುವಕ ಮಿತ್ರರು ಎಲ್ಲ, ವಿಶೇಷವಾಗಿ ಸಭೆಯನ್ನ ನಾವು ಹದಿನೈದು ತಾರೀಕು ಬಂದಿರೋದ್ರಿಂದ ಚೆನ್ನಾಗಿ ಮಾಡಬೇಕು ಅಂತ ವಿಶ್ವಾಸದಿಂದ ಬಂದಿರತಕ್ಕಂಥ ಜನ ನಮ್ಮ ಸಮಾಜ. ಯಾಕಂದ್ರೆ ಯಾವತ್ತೂ ಮಾಡ್ಕೊಂಡು ಬರ್ತಾ ಇದೆ. ಈಗ ನಮ್ಮ ಅದೃಷ್ಟ ಹದಿನೈದು ತಾರೀಕು ಬರ್ತದೆ, ಯಾವಾಗ ಕೂಡ ಹಬ್ಬ ಹಬ್ಬದ ದಿವಸನೇ ಬರ್ತದೆ. ಹಬ್ಬದ ದಿವಸ ನಮ್ಗೆ ವಿಶೇಷ ಏನಿರ್ತದೆ ಅಂದ್ರೆ, ಎಸ್ಪೆಷಲಿ ನನಗೆ ಇವಾಗ ಆವಾಗಲೇ ಶಾಸಕ ಕೇಳ್ತಾ ಇದ್ರು ಪೊಲೀಸ್ ಇಲಾಖೆಯವ್ರನ್ನ, ನಾವು ಸಂಕ್ರಾಂತಿ ಪೀಸ್ ಮೀಟಿಂಗ್ ಅಂತ ನಾವು ಪ್ರಸಾದ್ ಅವರೆಲ್ಲ ಇದ್ದು, ಯಾವತ್ತು ಸಂಕ್ರಾಂತಿ ಹಬ್ಬನ ನಮ್ಮೂರಲ್ಲೇ ಅವತ್ತೇ ಹಬ್ಬ ಇರ್ತದೆ, ಮುಳಬಾಗಲಲ್ಲೇ ಅವತ್ತೇ ಹಬ್ಬ ಇರ್ತದೆ, ನಮ್ಮ ಸಮುದಾಯ ಭವನರು ಅವತ್ತೇ ಫಂಕ್ಷನ್ ಇರ್ತದೆ. ಆದ್ರೂ ಸಹ ನಾವು ಕಾರ್ಯಕ್ರಮವನ್ನ ಏನ್ ಸರ್ಕಾರ ಕಾರ್ಯಕ್ರಮ ಹದಿನೈದು ತಾರೀಕು ಮಾಡ್ತಾರೆ, ಆವತ್ತು ಪೂಜೆಯನ್ನ ಮಾಡಿಕೊಂಡು ತದನಂತರ ನಾವೆಲ್ಲ ಕೂತ್ಕೊಂಡು ಅದ್ದೂರಿಯಿಂದ ಕಾರ್ಯಕ್ರಮ ಮಾಡೋಕ್ಕೆ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಆಗಲಿ, ಯಾರು ಶಾಸಕ ಶಾಸಕ ಅಧ್ಯಕ್ಷತೆ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ಈಗಾಗಲೇ ಒಂದು ಸಂಕ್ರಾಂತಿ ಹಬ್ಬ ಬಂದಿರೋದ್ರಿಂದ ಆ ಪೀಸ್ ಮೀಟಿಂಗ್ ಕರೀತಾ ಇದ್ವಿ. ಆ ಪೀಸ್ ಮೀಟಿಂಗ್ ಅಲ್ಲಿ ನಾವೆಲ್ಲ ಕೂಡ ಹೋಗ್ತಾ ಇದ್ವಿ. ವಿಶೇಷ ಏನಂದ್ರೆ ಸಂಕ್ರಾಂತಿ ಹಬ್ಬ ಹಬ್ಬ ಪ್ರಾರಂಭ ಆಗೋದು ನಮ್ಮ ಶಿವಕೇಶ್ ನಗರ, ಮುತ್ಯಾಲಪೇಟೆ ಶಿವಕೇಶ್ ನಮ್ಮ ಈಶ್ವರನ ದೇವಸ್ಥಾನದಿಂದ. ಅಲ್ಲಿ ನಾವೇ ಅಲ್ಲಿ ಖುದ್ದಾಗಿತ್ತು, ಅಲ್ಲಿಂದ ಕಾರ್ಯಕ್ರಮ ಎಲ್ಲ ನಡ್ಸ್ಕೊಟ್ಟು ಅಲ್ಲಿಂದ ಬದ್ರಿಮನೆವರೆಗೂ ಬಂದು ಅಲ್ಲಿವರೆಗೂ ಬಂದು ಎಲ್ಲ ಏನು ತಾಲೂಕು ಶಾಸಕರು ಮತ್ತೆ ಎಲ್ಲ ಪ್ರತಿನಿಧಿಗಳೆಲ್ಲ ಕೂಡ ಎಲ್ಲಾ ಸಮುದಾಯದವರು ಎಲ್ಲ ಮುಸ್ಲಿಂ ಎಲ್ಲರೂ ಕೂಡ ಬಂದು ವಿಜೃಂಭಣೆಯಿಂದ ಅಲ್ಲಿವರೆಗೂ ನಡ್ಸ್ಕೊಂಡು ಬಂದು ತದನಂತರ ನಾವು ನಮ್ಮ ಹಳ್ಳಿಗಳಿಗೆ ಹಬ್ಬಕ್ಕೆ ಮತ್ತೆ ಇಲ್ಲಿ ಕಾರ್ಯಕ್ರಮ ಬರ್ತಾ ಇದ್ವು. ಯಾಕಂದ್ರೆ ವಿಶೇಷ ಆವತ್ತು ಕಾರ್ಯಕ್ರಮ ಇರೋದ್ರಿಂದ ನಾವು ಹದಿನೈದು ತಾರೀಕು ಬಹಳ ಆಸೆ ನಮ್ಗೆ, ಸರ್ಕಾರದ ಲೆವೆಲ್ ಕೂಡ ತಂದಿದೀವಿ ನಾವು ಏನು ಈ ಕಾರ್ಯಕ್ರಮ ಬದಲಾವಣೆ ಮಾಡಬೇಕು ಅಂತ. ಆದ್ರೆ ಸರ್ಕಾರ ಲೆವೆಲ್ ಕೂಡ ಬದಲಾವಣೆ ಮಾಡಕ್ ಆಗಿಲ್ಲ. ಆದ್ರೆ ಏನ್ ಮಾಡ್ತೀವಿ ಅಂದ್ರೆ ಇವತ್ತು ಏನ್ ಶಾಸಕರು ಇರ್ತಾರ ತಾಲೂಕು ದಂಡಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ನಾವು ಈ ಕಾರ್ಯಕ್ರಮ ಅವತ್ತು ಪೂಜೆ ಮಾಡಿಕೊಂಡು ಆ ತದನಂತರ ಇನ್ನೊಂದು ದಿವಸ ಯಾವತ್ತಾದ್ರೂ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಎಲ್ಲ ತಾಲೂಕಿನಿಂದ ಬರ್ತಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಅನು ಸೇರಿಸ್ಕೊಂಡು ನಾವು ಕಾರ್ಯಕ್ರಮ ಚೆನ್ನಾಗಿ ಮಾಡ್ಕೊಡ್ಬೇಕು ಅಂತ ಕೂಡ ಹೇಳ್ತಾ ಇದ್ರು. ಅದೇ ರೀತಿ ಯಾವತ್ತೂ ಮಾಡ್ಕೊಂಡು ನೋಡ್ಕೊಳ್ತಾ ಇದ್ರು. ಇವತ್ತು ಅದೇ ರೀತಿ ನಾವು ಈ ಕಾರ್ಯಕ್ರಮ ಏನು ಶಾಸಕರನ್ನು ಮನವಿ ಮಾಡೋದೇನಂದ್ರೆ, ನಾವು ಹದಿನೈದು ತಾರೀಕು ಏನು ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮ ಪೂಜೆ ಮಾಡಿ ಮುಟ್ಕೊಳ್ತೀವಿ. ತದನಂತರ ನಮ್ಮ ಸಮುದಾಯ ಭವನ ಇದೆ, ತಿಂಡಿಗೆ ಹಾಕ್ತಾರೆ ಅಥವಾ ಪೆಂಡಾಲ್ಗೆ ಹಾಕ್ತಾರೆ, ಲೈಟಿಂಗ್ಸ್ ಹಾಕ್ತಾರೆ ಅಂತ ಬೈಕೊಳ್ತಾರೆ. ಆದ್ರೂ ಕೂಡ ಯಾಕಂದ್ರೆ ವಿಶೇಷ ಬಂದಿರೋದ್ರಿಂದ ಈ ಸರ್ಕಾರ ತಿಂಗಳಿಂದನೂ ಬಂಡೆಯಲ್ಲಿ ಬಂಡೆಯಲ್ಲಿ ಬಂಡೆ ಹೊಡಿತಕ್ಕಂಥವ್ರು, ಜಲ್ಲಿ ಹೊಡಿತಕ್ಕಂಥವ್ರು, ಸೈಜ್ ಕಲ್ಲು ಸಪ್ಪಿಗಳು ಎಲ್ಲ ಹೊಡ್ಕೊಂಡು ಜೀವನ ಮಾಡೋದು. ಯಾರು ಕೂಡ ಬ್ಲಾಸ್ಟ್ ಮಾಡೋರಿಲ್ಲ ಸಾಹೇಬ್ರೆ. ಬಂಡೆ ಮೇಲೆ ಬ್ಲಾಸ್ಟ್ ಅಂತೂ ಮಾಡೋದೇ ಇಲ್ಲ. ಕಂಪೆ ಬೇಲಿಯನ್ನು ಹಾಕಿ ಸುಳುಕೊಂಡು ಆ ಸಪ್ಪಿಗೆ ಎತ್ಕೊಂಡು ತಮ್ಮ ಗಮನಕ್ಕೆ ಯಾರು ಹೇಳ್ತಾ ಇದು ಸರ್ ಅಲ್ಲಿ ಬಹಳ ಇದು ನಡೀತಾ ಇದೆ, ಆಂಧ್ರ, ತಮಿಳುನಾಡು, ಕೇರಳ ಬಾರ್ಗೆಲ್ಲ ಹೋಗ್ತಾ ಅಂತ ತಮ್ಮ ಗಮನಕ್ಕೆ ಕೊಟ್ಟು ತಂದಿರ್ಬೋದು. ಬಟ್ ಗೊತ್ತು ನಿಮ್ಗೆಲ್ಲ ಈಗ ಕಷ್ಟ ಸುಖ ಬಂದಿರ್ತಕ್ಕಂಥದ್ದು ಶ್ರೀನಿವಾಸಪುರ ತಾಲೂಕು ಇರೋದ್ರಿಂದ ಆ ಮಧ್ಯೆ ಬಂಡೆಗಳ ಕದ್ರಿಪುರ, ಗೋಡ್ ಬಂಡೆ ಎಲ್ಲ ಇದೆ. ತಮ್ಮ ಗಮನಕ್ಕೆ ಬಂದು ತಾವು ಕೂಡ ರಾಜ್ಯ ಮಟ್ಟದಲ್ಲಿ ಕೂಡ ಮಾತಾಡಿದ್ದೀರಿ. ಅದು ಇಲ್ಲಿ ಹೇಳ್ಕೊಂಡು ಅಂತ ಡಿಸ್ಟ್ರಿಕ್ಟ್ ಆಫೀಸರ್ ಇದೆ, ಅವ್ರು ಹೇಳ್ಕೊಂಡೇನೋ ಅದೇನೋ ಗೊತ್ತಿಲ್ಲ, ಅವರು ತಿರುಪತಿಯಿಂದ ಬಂದಂಗೆ ಇರ್ತಾರೆ ಅವರು, ಅವ್ರಿಗೇನು ಕಷ್ಟ ಸುಖ ಗೊತ್ತಿಲ್ಲ. ಅವ್ರ ಹತ್ರ ಕೂಡ ಮಾತಾಡಿದ್ದೀರಿ, ಕೊತ್ತೂರು ಮಂಜುನಾಥ ಮಾತಾಡಿದ್ದಾರೆ. ಆದ್ರೂ ಸಹ ಅದನ್ನು ಸ್ವಲ್ಪ ಏನೋ ದಾರಿಗೆ ತರಕ್ಕೆ ಒಂದು ಪ್ರಯತ್ನ ಮಾಡಿದಿರಿ. ಆದ್ರೆ ನಾವು ಇದ್ರ ಮಧ್ಯದಲ್ಲಿ ಆ ಫಾರೆಸ್ಟ್ ಆಫೀಸರು ಬಹುಶಃ ಅವರು ದೇವಲೋಕದ ಬಂದಾಗಿದ್ದಾರೆ. ಯಾವುದೇ ಕಾರ್ಯಕ್ರಮಗಳು ಬರಲ್ಲ ಅವರು, ಯಾವುದೇ ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳು ಬರಲ್ಲ ಅವರು. ಅವರು ಅರವತ್ತೆಪ್ಪತ್ತು ಲೋಡ್ ಬೇಲಿಗಳಿಗೆ ಸುಟ್ಟಾಕಿದ್ರೆ ನಾವು ಒಂದು ಕಂಪ್ಲೇಂಟ್ ಅಲ್ಲಿ ಕೊಡ್ತೀವಿ. ಏನ್ ನಮ್ಮ ಬೇಲೆಯನ್ನು ಸುಟ್ಟಾಕಿದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅದು ತಾಲೂಕು ದಂಡಾಧಿಕಾರಿಗಳು, police circle inspector, sub inspector ಎಲ್ಲ ನಮ್ಮನ್ನೆಲ್ಲ ಕರೆಸಿ ಎಲ್ಲಿದೆ ಎಲ್ಲಿ ಸುಟ್ಟಾಗ ತೋರ್ಸಪ್ಪ ಅಂತ ಹೇಳಿದ್ರೆ ನಾವು ಇನ್ನೂರು ಮುನ್ನೂರು ಜನ ಅಲ್ಲಿ ಹೋಗಿದ್ರೆ ತೋರ್ಸಕ್ಕೆ. ಸೊ ಆ ಮೇಡಮ್ ಅವರು ಇದ್ದಾರೆ, ಆ ಅಮ್ಮನ ಯಾರು ನಾವೇನು ಅಂತ ಮಾತಾಡ್ಸಿಲ್ಲ, ಅವರು ನಮ್ಮನ್ನೇನು ಮಾತಾಡ್ಸಿಲ್ಲ. ಇವರೆಲ್ಲ ಬಂದ ತಕ್ಷಣ I escape. ಏನಾಗಿದೆ ಅಂತ ಅಲ್ಲಿ ನಾವು ಮಾತಾಡಿ ಇರ್ಬೇಕಾನೆ ಅವರು. I am escape. ಅವರು ಅವ್ರ ಶಿಷ್ಯರು ಎಲ್ಲ ಒಬ್ಬ ಆ ಬಂಡೆಗಳು ಲೋಡ್ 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 ಲೋಡ್ಗಳೇ ಹೊಡೆದಾಕಿದ್ದಾರೆ, ಆ ಬೇಲೆಯನ್ನ ಸುಟ್ಟಾಕಿದ್ದಾರೆ. ಅವ್ರು ಅವತ್ತಿರ್ಲಿಲ್ಲ. ಮತ್ತೆ ಅವರೆಲ್ಲ ನೋಡ್ಕೊಂಡು ಬಂದ್ರು. ಅಷ್ಟೇ ನಾವು ಮಾತಾಡಿದ್ವಿ. ಇನ್ನೇನಿಲ್ಲ ನೋಡಿ ಸ್ವಾಮಿ, ಈ ತರ ಆಗಿದೆ, ಅವ್ರ ಮೇಲೆ ಕೇಸ್ ಮಾಡಬೇಕು, ಸುಮಾರು ಐದು ಲಕ್ಷ ರೂಪಾಯಿ ಬೇಲೆ ಸುಟ್ಟಾಕಿದ್ದಾರೆ, ಅವ್ರ ಮೇಲೆ ಕೇಸ್ ಮಾಡಬೇಕು ಅಂತ ಅಷ್ಟು ಮಾತ್ರ ಕೇಳಿದ್ರು. ಅಷ್ಟು ಮಾತ್ರ ಮಾರನೇ ದಿವಸ ಹೋಗಿ ನಮ್ದು ಒಂದು ಹದಿನೈದು ಇಪ್ಪತ್ತು ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅವರು ಏನ್ ಮಾಡಿದ್ದೀವಿ ಅಂತ ಇವರು ಫಾರೆಸ್ಟ್ ಆಫೀಸರ್ ಬಂದಿರ್ಬೋದು, ಕೇಳಿ ಸ್ವಾಮಿ ಏನ್ ಮಾಡಿದ್ರು. ಯಾಕಂದ್ರೆ ಅದನ್ನ ನಾವು ಜೀವನ ಮಾಡ್ತಕ್ಕಂಥವ್ರು, ನಾವು ಅದರಲ್ಲೇ ಜೀವನ. ಇವಾಗ ಅದರಲ್ಲಿ ಎಸ್ಪೆಷಲಿ ಇಡೀ ತಾಲೂಕಲ್ಲಿ ಇಪ್ಪತ್ತೆರಡು ಸಾವಿರ ಜನ ಕಲ್ಲು ಕುಡುಕರಿದ್ದಾರೆ. ಅದರಲ್ಲಿ ಹೆಚ್ಚಿಗೆ ಬೋವಿ ಸಮಾಜದವರು ಇದ್ದಾರೆ, ಮತ್ತೆ ಮತ್ತೆ ಎಲ್ಲಾ ಸಮಾಜದವರು ಇದ್ದಾರೆ ಕೆಲಸ ಮಾಡ್ತಕ್ಕಂಥ. ಏನ್ ತೊಂದರೆ ಮಾಡಿದೀವಿ ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು ಇವತ್ತು ನಾವ್? ಯಾಕಂದ್ರೆ ಶಾಸಕರು ಇಲ್ಲಿ ಅಲ್ಲೇ ಹೋಗೋಣ, ನಾವು ನಮ್ ಈ ತರ ನಮ್ಗೆ ಈ ತರ ತೊಂದರೆ ಮಾಡ್ತಾರೆ, ಬಾಯ್ಕಾಟ್ ಮಾಡ್ಬೇಕು ಈ ಕಾರ್ಯಕ್ರಮ ಅನ್ಕೊಂಡಿದ್ವಿ ನಾವು. ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ಬಂದಿರತಕ್ಕಂಥ ಕಾರ್ಯಕ್ರಮ ಸಂಕ್ರಾಂತಿ ಹಬ್ಬದ ಮೊದಲೇ ಜನವರಿ ಫಸ್ಟ್ ಆದ್ಮೇಲೆ ಬಂದಿರತಕ್ಕಂಥ ಕಾರ್ಯಕ್ರಮ ಮಾಡಬಾರ್ದು ಅಂತ ನಾವು ಇಲ್ಲಿ ಬಂದಿದ್ದೀವಿ. ವಿಶೇಷವಾಗಿ ನಾನು ಎಷ್ಟೋ ಜನ ತಾಲೂಕು ಅಧಿಕಾರಿಗಳು ಸುಮಾರು ನಾನು ಮೂವತ್ತೈದು ವರ್ಷ ಸರ್ವಿಸ್ ನೋಡಿದ್ದೀನಿ, ಅಂತ ಅಧಿಕಾರ ನಾನು ಯಾವತ್ತೂ ಕಂಡಿಲ್ಲ, ನೋಡಿಲ್ಲ. ತಾಲೂಕು ದಂಡಾಧಿಕಾರಿಗಳು ಬಂದ ಮೇಲೆ ಕೂಡ ಬಂದಿಲ್ಲ ಅಂದ್ರೆ ಅಲ್ಲಿ ನಮ್ಮ ಪರಿಹಾರ ಹೆಂಗ್ ಸಾಲ ಪರಿಹಾರ ಹೆಂಗಾಗುತ್ತೆ? ಶಾಸಕರು ಬಂದಿದ್ದಾರೆ, ಎಲ್ಲರೂ.
ಮುಂದಿನ ದಿನಮಾನಗಳಲ್ಲಿ ಏನಿವತ್ತು ತಮಗೆ ತಾವು ಕೊಡುವಂತ ದಿನಾಂಕನೇ ನಮ್ಮದು ನಿರ್ಧಾರ ಅಲ್ಲ ಸರ್, ತಾವು ಕೊಡೋ ದಿನಾಂಕದೊಂದಿಗೆ.
ಆಸೀನರಾಗಿರ್ತಕ್ಕಂಥ ಶ್ರೀಮತಿ ರೇಖಾ ಮೇಡಮ್ ಅವರೇ, ನಾಯಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ, ಮುಖಂಡರಾಗಿರ್ತಕ್ಕಂಥ ನಮ್ಮ ಜನಾಂಗದ ಮುಖಂಡರಾಗಿರ್ತಕ್ಕಂಥ ನಮ್ಮ ಗೋಪಾಲಣ್ಣವರೇ, ನಮ್ಮ ಗೌಡ್ರೆ, ಪೌರಾಯುಕ್ತರೇ, ನಮ್ಮ ಯುವರೇ, ಹಾಗೂ ನಮ್ಮ ಸತ್ಯಣ್ಣವರೇ, ಹಾಗೂ ನಮ್ಮ ಪ್ರಸಾದಣ್ಣವರೇ, ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣವರೇ, ಎಲ್ಲ ನಮ್ಮ ಬೋವಿ ಜನಾಂಗದ ಪದಾಧಿಕಾರಿಗಳೇ, ಇವತ್ತು ಏನೊಂದು ಪೂರ್ವ ಸಿದ್ದರಾಮೇಶ್ವರ ಜಯಂತಿಯನ್ನ ತಾಲೂಕಲ್ಲಿ ವಿಜೃಂಭಣೆಯಿಂದ ಮಾಡ್ಬೇಕಂತ ತಾವೇನು ಅನ್ಕೊಂಡಿದ್ದೀರಿ, ತಾವೇನು ನಮಗೆ ಹೀಗೆ ಮಾಡಬೇಕು, ಅನುಕೂಲ ಮಾಡಿಕೊಡಿ ಅಂತ ಏನು ಕೇಳ್ತಿದ್ದೀರಿ, ಅದು ಪೂರ್ವ ಸಭೆಯನ್ನು ಇವತ್ತು ತಾಲೂಕೆಲ್ಲ ಆಡಳಿತ ಮುಖಾಂತರವಾಗಿ ಏರ್ಪಡಿಸಿದ್ವಿ. ಆಗಲಿ, ಇವತ್ತು ಸರ್ಕಾರ ಘನ ಸರ್ಕಾರಕ್ಕೆ ನಾವು ಒಂದು thanks ಹೇಳಬೇಕಾಗುತ್ತೆ. ಸಂಕ್ರಾಂತಿ ಹಬ್ಬದ ದಿವಸ ಬಂದಿರೋದು ಸಂಕ್ರಮಣ ದಿವಸ ನಮ್ಮೆಲ್ಲರೂ ಒಂದು ಶುಭ ಸಂದೇಶ ಅಂತ ಹೇಳ್ಬೋದು. ಅದನ್ನ ತಪ್ಪು ತಿಳ್ಕೊಬೇಡಿ, ಅದೊಂಥರ ಶುಭ ಸಂದೇಶ ಅಂತ ಹೇಳ್ಬೋದು ನಮಗೆ. ಯಾಕಂದ್ರೆ ಹಬ್ಬ ನಮ್ಮಿಂದ ಸ್ಟಾರ್ಟ್ ಆಗ್ತಾ ಇದೆ, ಸಂಕ್ರಮಣದಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದರಿಂದ ಸೊ ಅವತ್ತೊಂದು ದಿವಸ ಎಲ್ಲ ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಮತ್ತು ತಾಲೂಕು ಇಲಾಖೆಗಳಿಗೆ ಸಿದ್ದರಾಮಯ್ಯನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ಅನುಮೋದನೆಯನ್ನ ನಾವು ಮಾಡ್ತಾ ಇದೀವಿ. ತಾವೆಲ್ಲ ಕೂತು ಒಂದು ಸಾಮೂಹಿಕವಾಗಿ ಎಲ್ಲ ಕೂತು ಒಂದು ಎಲ್ಲ ಜಾತಿ ಧರ್ಮದೆಲ್ಲ ತಾವೆಲ್ಲ ಕೂತು ಒಗ್ಗಟ್ಟಾಗಿ ಕೂತು ಒಂದ್ ದಿವಸ ಫಿಕ್ಸ್ ಮಾಡಿ ಏನೇನು ಕಾರ್ಯಕ್ರಮ ಮಾಡಬೇಕು, ಯಾವ ರೀತಿ ಸಿದ್ಧತೆ ಮಾಡಬೇಕು, ಪಲ್ಲಕ್ಕಿಗಳು ಯಾವ ರೀತಿ ವ್ಯವಸ್ಥೆ ಮಾಡಬೇಕು, ಸ್ಟೇಜ್ ಯಾವ ಥರ ವ್ಯವಸ್ಥೆ ಮಾಡಬೇಕು, ಊಟದ ವ್ಯವಸ್ಥೆ ಮಾಡ್ಬೇಕಂತ ನಮಗೆ ಇಂಟಿಮೇಟ್ ಮಾಡಿ ನಿಮ್ಮ ನಿರೀಕ್ಷೆಗೆ ಮೀರಿ ನೀವೇನು ಅನ್ಕೊಂತೀರ ಅದಕ್ಕಿಂತ ನಿರೀಕ್ಷೆಗೆ ಮೀರಿ ನಾನು ಬಂದಾದ್ಮೇಲೆ ಎಲ್ಲಾ ಜಯಂತಿಗಳನ್ನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಕೊಡ್ತಕ್ಕಂಥ ಗೌರವ, ಯಾಕಂದ್ರೆ ನಾವು ಕೊಡ್ತಕ್ಕಂಥ ಗೌರವ, ನಾವೇನೇನು ದುಡ್ಡು ಕೊಟ್ರೆ ಇನ್ನೊಂದು ಕೊಟ್ರೆ ತಗೊಂಡು ಹೋಗ್ತಾರಲ್ಲ, ಅದು ವಿಚಾರ ಅಲ್ಲ. ಇವತ್ತು ಆ ಒಂದು ಜಾತಿಗೆ ನಾವು ಗುರುಸಿದಾಗ, ಆ ಜಾತಿಯನ್ನ ಗುರುಸಿದಾಗ ಆ ಜಾತಿ ನಮ್ಮನ್ನು ಕೂಡ ಶಾಸಕರು ಮತ್ತು ತಾಲೂಕು ನಮ್ಮ ಅಧಿಕಾರಿ ಗುರುಸ್ತಾರಪ್ಪ ಅನ್ನೋ ಗೌರವ ಸಿಗ್ತದೆ. ಆದ್ರಿಂದ ನಿಮ್ಮ ನಿರೀಕ್ಷೆಗೆ ಮೀರಿ ನೀವು ಯಾರಾದ್ರೂ ಸ್ವಾಮೀಜಿ ಕರ್ಸ್ಬೇಕಾದ್ರೆ ಕರ್ಸ್ಕೊಂಡು, ಯಾರನ್ನ ಗೆಸ್ಟ್ ಕರ್ಸ್ಬೇಕು ಕರ್ಸ್ಕೊಂಡು, ಮತ್ತು ನೀವು ಯಾರು ಇದು ಮಾಡ್ಬೇಕು ನೀವೆಲ್ಲ ಒಗ್ಗಟ್ಟಾಗಿ ಇದರಲ್ಲಿ ರಾಜಕೀಯನ ಇದು ಮಿಂಗಲ್ ಮಾಡಕ್ ಹೋಗ್ಬೇಡಿ. ಈಗ ನಾನು ಬಂದಿದ್ದಾದ್ಮೇಲೆ ಯಾವುದೇ ಜಯಂತಿಗೆ ರಾಜಕಾರಣ ಮಿಂಗಲ್ ಮಾಡಕ್ಕೆ ಹೋಗ್ತಾ ಇಲ್ಲ. ಸೊ ಅದರಿಂದ ರಾಜಕಾರಣ ಇಲ್ಲದೆ ಒಳ್ಳೆ ಮನಸ್ಸಿಂದ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅನ್ನೋ ಕೂಗನ್ನ ಕೂಗ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ, ಒಗ್ಗಟ್ಟು ಆಲ್ರೆಡಿ ಇದೆ, ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಈ ಹಬ್ಬವನ್ನ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಪೈಕಿ ವಿಶೇಷವಾಗಿ ಮುಳಬಾಗಿಲು ಕ್ಷೇತ್ರದಲ್ಲಿ ಒಂದು ವಿಜೃಂಭಣೆಯಿಂದ ವಿನೂತನವಾಗಿ ಮಾಡ್ಕೊಳ್ಳಿಕ್ಕೆ ನನ್ನ ಸಂಪೂರ್ಣವಾದ ಸಮ್ಮತ ಮತ್ತು ಸಪೋರ್ಟು ನಾನು ಕೊಡ್ತೀನಿ. ಆ, ಇದಾದ್ಮೇಲೆ ಸಾಕಷ್ಟು ಅವಾರ್ಡನ್ನು ನನಗೆ ಈಗ ತಾನೇ ಸ್ಪೀಚಲ್ಲಿ ಮಾತಾಡಿದ್ರಿ. ಒಂದಂತೂ ವಿಷಯ ಹೇಳ್ತೀನಿ, ನನಗೆ ಏನು ನೀವು ನಿಮ್ಮಿಬ್ಬರ ಮಧ್ಯೆ, ಫಾರೆಸ್ಟ್ ಮಧ್ಯೆ, ನಿಮ್ಮಿಬ್ಬರ ಮಧ್ಯೆ ನನ್ನ ಗಮನಕ್ಕಂತೂ ನೀವು ತಂದಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಗಮನಕ್ಕೆ ಬಂದಿಲ್ಲ. ನನ್ನ ಗಮನಕ್ಕೆ ಬಂದ್ರೆ ಸ್ಪಾಟಲ್ಲೇ ಎರಡು ಕೊಂಡ್ಲು ಅಲ್ಲ ಇನ್ನೊಂದು ಹದಿನಾಲ್ಕು ಕೊಂಡ್ಲು ಕರ್ಸ್ಕೊಂತ ಇದ್ದೆ. ನನಗೆ ನನ್ನ ಗಮನಕ್ಕೆ ನಾನು ಫಸ್ಟ್ ಆಫ್ ಆಲ್ ನಾನು ಬಂದಿಲ್ಲ, ಅದು ಕೇಸ್ ಆಗಿರ್ತಕ್ಕಂಥ ವಿಷಯ ಬಂದಿಲ್ಲ. ಇನ್ನೊಂದು ಗಮನಕ್ಕೆ ಹೇಳ್ತೀನಿ, ಇದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಗೊತ್ತಾಗ್ಬೇಕಂತ ವಿಷಯ. ಯಾಕೆಂದ್ರೆ ಯಾರೋ ಕೆಲವು ಕಿಡಿಗೇಡಿಗಳು, ಕೆಲವು ಎಂ ಎಲ್ ಸಿಗಳು, ನಮ್ಮ ತಾಲೂಕಿಗೆ ಸಂಬಂಧಪಡದೇ ಇರ್ತಕ್ಕಂಥ ಕೆಲವು ಎಂ ಎಲ್ ಸಿಗಳು, ಅದು ಮತ್ತೆ ಮತ್ತೆ ಒತ್ತಿ ಹೇಳ್ತೀನಿ, congress ಎಂ ಎಲ್ ಸಿ ಇಂಥ ಬೆಟ್ಟದಲ್ಲಿ ಇಂಥ ಜನಾಂಗದವರು ಅರಣ್ಯ ಭೂಮಿಯಲ್ಲಿ ಕೆಲಸ ಮಾಡ್ತಾವ್ರೆ, ದಯವಿಟ್ಟು ಇದನ್ನು ತೆರವುಗೊಳಿಸ್ಬೇಕಂತ ಸೆಷನ್ ಅಲ್ಲಿ ಹಾಕಿರ್ತಕ್ಕಂಥದ್ದು congress ಪಕ್ಷದಿಂದ.
ಇದನ್ನ ನಾನು ನಾನು ಸೆಷನ್ ಅಲ್ಲಿ ಮಾತಾಡಿ ಮಾನ್ಯ ಈಶ್ವರ್ ಖಂಡ್ರನ್ನ ಮೀಟ್ ಮಾಡಿ ಎಂಬತ್ತೈದು ವರ್ಷ ತೊಂಬತ್ತು ವರ್ಷಗಳಿಂದನೂ ಈ ಜಾತಿಯವರು ಈ ಕುಸುಬ ಕೆಲಸ ಮಾಡ್ಕೊಂಬತ್ತವ್ರೆ, ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಕಂತ ಗಲಾಟೆ ಮಾಡಿ ಸೆಷನ್ ಅಲ್ಲಿ ಲೆಟರ್ ಆಗಿದ್ದು ಲೆಟರ್ ಬಗ್ಗೆ ತೋರಿಸ್ತೀನಿ. ಇದಾದ್ಮೇಲೆ ಜಂಟಿ ಸರ್ವೆಯನ್ನ ಮಾಡಿಸಿ ಮಾನ್ಯ ಡಿ ಎಫ್ ಒ ಮತ್ತು ಆರೋಪನ ಕರೆಸಿ ಜಂಟಿ ಸರ್ವೆ ಆಗೋ ತನಕ ಯಾವುದೇ ಕಾರಣಕ್ಕೂ ಆ ಬಂಡೆ ಕೆಲಸ ನೀವು ಹೋಗ್ಬೇಕಂತ ಒಂದು ಆರ್ಡರ್ ಹಾಕಿದ್ದೀನಿ. ಮೊನ್ನೆ ಸಿ ಎಂ ಸಾಹೇಬ್ರು ಬಂದಾಗ, ಸಿದ್ದರಾಮಯ್ಯವ್ರು ಬಂದಾಗ ನಾನೇ ಖುದ್ದ ಲೆಟರ್ ಕೊಟ್ಟು ನಮ್ಮ ಜನಾಂಗಕ್ಕೆ ಈ ತರ ತೊಂದರೆ ಆಗ್ತಾ ಇದೆ, ಕಿಡಿಗೇಡಿಗಳು ಮಂಡ್ಯ ಮದ್ದೂರವರು ಎಂ ಎಲ್ ಸಿ ಹಾಕತಕ್ಕಂಥ ಗಣಸತ್ವ ಏನ್ ಬೇಕಾಗಿಲ್ಲ ನಮ್ಗೆ, ನೀವು ದಯವಿಟ್ಟು ಏನಾದ್ರೂ ಅವಕಾಶ ಇದ್ರೆ ಈ ಜಾತಿಗೆ ಒಂದು ಅವಕಾಶ ಮಾಡಿ, ಕಲ್ಲನ್ನೇ ನಂಬ್ಕೊಂಡು ಮಣ್ಣು ನಂಬ್ಕೊಂಡು ಬದುಕುವಂತ ಜನ ನಾವು, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡ ಅಂದಾಗ ಡಿ ಎಫ್ ಒ ನಿಲ್ಲಿಸಿ ಮೂರು ತಿಂಗಳು ಕಾಲಾವಧಿ ಕೊಡ್ತೀನಿ, ಜಂಟಿ ಸರ್ವೆ ಮಾಡಿ ಅವಕಾಶ ಮಾಡ್ಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿ ಆಲ್ರೆಡಿ ಹೇಳಿದ್ದಾರೆ. ಆ ಮೂರು ತಿಂಗಳಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಈಗ ಈಗಾಗಲೇ ನಮ್ಮೆಲ್ಲ ಜನಾಂಗದವರು ಕೂಡ ಬಂದು ನಂಗೆ ಲೆಟರ್ ಕೊಟ್ಟು, ಸುಮಾರು ನಮ್ಮ ಆನಂದವರು ಎಲ್ಲ ಬಂದು ಲೆಟರ್ ಕೊಟ್ಟು, ಈ ಲೆಟರ್ ಮಿನಿಸ್ಟರ್ ಹತ್ರ ಹೋಗಿ, ಸೊ ಮೀಡಿಯಾಗೆ ಹೋಗಿ ಎಲ್ಲ ತರ ಈಗ ಸ್ಟಾಪ್ ಮಾಡಿಸಿದ್ದೀನಿ. ಮೂರು ತಿಂಗಳು ಟೈಮ್ ಕೇಳಿದ್ದಾರೆ, ಮೂರು ತಿಂಗಳಲ್ಲಿ ಈ ಬಂದು ಇದನ್ನ ಇತ್ಯರ್ಥ ಮಾಡಿಕೊಡ್ತೇವೆ ಮಾನ್ಯ ಮುಖ್ಯಮಂತ್ರಿ ನಮಗೆ ತಿಳಿಸಿದ್ದಾರೆ. ದಯವಿಟ್ಟು ಈಗಾಗಲೇ ಯಾರೋ ನಮ್ಮೊಬ್ರು ಹೇಳ್ತಾ ಇದ್ರು, ಅಂಬರೀಶ್ ಅವ್ರು ಮಾಡ್ಕೊಟ್ಟಿದ್ರು, ನಾಗೇಶ್ ಅವ್ರು ಮಾಡ್ಕೊಟ್ಟಿದ್ರು, ಪ್ಲೀಸ್ ಕೇಳಿ, ಪೂರ್ತಿ ಕೇಳಿ, ಮಾಡ್ಕೊಟ್ಟಿದ್ರು ಅಂತ. ಅದ್ರ ಉದ್ದೇಶ ನಾವು ತಪ್ಪಾಗಿ ಹೋಗ್ಬಾರ್ದು. ನನಗೆ ಗಮನಕ್ಕೆ ಬಂದಿದ್ ಕೂಡ ನಾನು ಸೆಷನ್ ಈ ಪಾಯಿಂಟ್ ಹಾಕೊಂಡಿದ್ದೀನಿ. ಈಗ ಹದಿನಾರನೇ ತಾರೀಕು ಸೆಷನ್ ಇದೆ. ಹದಿನಾರನೇ ತಾರೀಕು ಒಳಗೆ ಏನಾದ್ರು ನನಗೆ ಉತ್ತರ ಬಂದಿಲ್ಲ ಅಂತಂದ್ರೆ ನಾನು ಇದ್ರ ಬಗ್ಗೆ ಹೋರಾಟನ ಇದರಲ್ಲಿ ಸೆಷನ್ ಅಲ್ಲಿ ಮಾಡ್ತೀನಿ, ವಿಶೇಷವಾಗಿ ಮಾಡ್ತೀನಿ. ಮಾಡಿಲ್ಲ ಅಂದ್ರೆ ಅಲ್ಲಿ ಏನ್ ಮಾಡ್ಬೇಕಂತ ಗೊತ್ತು ಸರ್ಕಾರಕ್ಕೆ, ನಾನು ಅಲ್ಲಿ ಅದು ಗೆರಾವ್ ಹಾಕ್ತೀನಿ. ಗೆರಾವ್ ಮಾಡಿ ನಾನು ಯಾವುದೇ ಜಾತಿಯ ವಿಚಾರದಲ್ಲಿ ಬಂದಾಗ ಕೂಡ ನಾನು ನಾನು ಮಾಡಲ್ಲ. ಯಾಕಂದ್ರೆ ತೊಂಬತ್ತೈದು ಸಾವಿರ ಓಟ್ ಹಾಕ್ಬೇಕಾದ್ರೆ ಆ ಜಾತಿಯವರು ಈ ಜಾತಿಯವರು ಅಂತ ನನಗೆಲ್ಲ ನಾನು ಮುಳಬಾಗಿಲು ತಾಲೂಕವ್ರೆ, ನನ್ನ ಜನಾಂಗದವರೆಲ್ಲ ಎಲ್ಲ ಕ್ಯಾಸ್ಟು ನನ್ನ ಪಕ್ಕ ಇವರೇ ಆಯ್ತಲ್ವಾ. ಸೊ ಅದರಿಂದ ನಾನು ಯಾವತ್ತೂ ನಿಮ್ಮ ಒಂದು ಹೋರಾಟದ ಹಿಂದೆ ಇರ್ತೀನಿ. ನಾವೆಲ್ಲ ಒಗ್ಗಟ್ಟಾಗಿ ಇದು ಹೋರಾಟ ಮಾಡೋಣ. ಇದು ನಮ್ಮ ಕಸುಬು, ಯಾರಿಂದನೂ ಕಿತ್ಕೊಳಕ್ ಆಗೋದಿಲ್ಲ ಆಯ್ತಲ್ಲ. ಇದು ನಮ್ಮ ಕುಲ ಕಸುಬು. ಈ ಕುಲ ಕಸುಬು ಅಂದ್ರೆ ಯಾರನ್ನೂ ನಾವು ಬಿಡ್ಬೇಕಾಗಿಲ್ಲ. ಸೊ ಅದರಿಂದ ಆ ಪಕ್ಷ ಈ ಪಕ್ಷ ಅಂದೆ ಕೂಡ ನಾವೆಲ್ಲ ಶಾಸಕರು ಒಗ್ಗೂಡಿ, ಮುಳಬಾಗಿಲು ಸಾರಿ KOLAR ಶಾಸಕರು ಇವರೆಲ್ಲ ನಾವೆಲ್ಲ ಒಗ್ಗೂಡಿ ಈ ಒಂದು ಕ ನಿಮಗೆ ಏನು ಇವತ್ತು ಮಾಡ್ಕೊಡ್ಬೇಕು ಆ ಕೆಲಸನ ಮಾಡ್ಕೊಡಕ್ಕೆ ನಾವು ನಿರಂತರವಾಗಿದ್ದೀವಿ. ನಮ್ಮಿಂದ ಯಾವುದೇ ರೀತಿ ಅನ್ಯಾಯ ಆಗಲ್ಲ, ನಮ್ಮಿಂದ ನ್ಯಾಯವನ್ನು ನಿರೀಕ್ಷಿಸಿ ಅಂತ ಹೇಳ್ತಾ, ನೀವು ಆದಷ್ಟು ಬೇಗ ಆದಷ್ಟು ಬೇಗ ಇಪ್ಪತ್ತೆರಡನೇ ತಾರೀಕು ಬಿಟ್ಟು ಇಪ್ಪತ್ತೇಳನೇ ತಾರೀಕು ಬಿಟ್ಟು ಇವೆರಡು ಡೇಟ್ ಬಿಟ್ಟು ಇಪ್ಪತ್ತೆರಡು ಮತ್ತು ಇಪ್ಪತ್ತೇಳನೇ ತಾರೀಕು ಎರಡು ಡೇಟ್ ಬಿಟ್ಟು ಒಂದು ಡೇಟ್ನ ಫಿಕ್ಸ್ ಮಾಡಿಕೊಂಡು ಬೇಗ ನಮ್ಮ ಇವರಿಗೆ ಅಧಿಕಾರಿ ತಿಳಿಸಿ ಅದನ್ನ ಪೂರ್ವ ಸಿದ್ಧತೆಗಳನ್ನ ನಾವು ರೆಡಿ ಮಾಡಿಕೊಂಡು ನಿಮಗೆ ಯಾವ ರೀತಿ ಗೌರವ ಕೊಡಬೇಕೋ ಎಲ್ಲ ಗೌರವ ಕೊಡ್ಲಿಕ್ಕೆ ಸದಾ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರ್ಮಾಡಿ, ಈಗಾಗಲೇ ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಕ್ಷಮೆ ಕೇಳ್ತೀನಿ. ಈಗಾಗಲೇ ನಿಮ್ಮೆಲ್ರಿಗೂ ಬರಮಾಡ್ಕೊಂಡು ಈ ಕಾರ್ಯಕ್ರಮ ಸಕ್ಸಸ್ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ. ಬಂದು ಒಳ್ಳೆ ಕೆಲಸ
ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ.
ಯಾರು ಒಬ್ರು
ಅದೇ ರೀತಿ.
ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮ ಸಮಾಜದ ಪರವಾಗಿ ಅವರಿಗೆ ಸ್ವಾಗತವನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸ್ವಾಗತ ಆಗೋಗ್ಲಾಗಿದೆ ಅಗ್ಲೇ ಫೋಟೋ.
ಅದು ಇದು ಕೊಟ್ಟು.
ಸಭೆ ಇದೆ. ಅದಾದ ನಂತರ ಅಂಬಿಗರ ಚೌಡಯ್ಯ ಪೂರ್ವ ಸಭೆ ಇದೆ.
ಇಲ್ಲ ಇಲ್ಲ ಇಲ್ಲ, ನೀವು ಕಲ್ತಿರಲ್ಲ.
ದಯವಿಟ್ಟು ಇಲ್ಲೇ ಇರಬೇಕು.
నీకు పెట్టాలని క్వశ్చన్.
ಟೋಪಿ.
టోపీ కాదు అది.
ಬನ್ನಿ ಮೇಡಮ್.
మేడం.
ದೂರ ಬೇಡ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.